Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಕೆಂಗಲ್ ಜಾತ್ರೆದು. ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ ಎತ್ತುಗಳು. ಈಗ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂದ್ಬಿಟ್ಟು.
ಕಿರಣ್. ಯಾವೂರಣ್ಣ?
ಸುಳೇರಿ ಸುಳೇರಿ
ಸುಳೇರಿ. ಯಾವ ಊರ ಹತ್ರ ಬರುತ್ತೆ?
ಚನ್ನಪಟ್ಟಣ ಚನ್ನಪಟ್ಟಣ ಭೈರಪಟ್ಟಣ.
ಭೈರಪಟ್ಟಣ ಹತ್ರ.
ಹಾಂ,
ಅಣ್ಣ, ನಿಮ್ಮ ಎತ್ತುಗಳು ಇವು ಏನೆಲ್ಲಾಗವೆ?
ಅಲ್ಲೂ ಹಾಲಲ್ಲು. ಹ್ಞೂ, ಇನ್ನೂ ಅಲ್ಲಾಗಿಲ್ಲ.
ಹಾಲಲ್ಲು, ಇನ್ನೂ ಅಲ್ಲಾಗಿಲ್ಲ. ಏನು ಒಂದು ಎರಡು ವರ್ಷ ವಯಸ್ಸಾಗಿರ್ಬೋದಾ?
ಒಂದು ಇದು ಹದಿನಾಲ್ಕು ತಿಂಗಳು ಕರು, ಇದು ಹದಿನಾರು ತಿಂಗಳು ಕರು.
ಇನ್ನು ಇದು ಹದಿನಾಲ್ಕು, ಅದು ಹದಿನಾರು ತಿಂಗಳು, ಅಂದರೆ ಒಂದೂವರೆ ವರ್ಷದ್ದು.
ಇದು ಹದಿನಾರು ತಿಂಗಳು ಕರು, ಒಂದೂವರೆ ವರ್ಷ.
ಅಣ್ಣ, ಏನು ಬೆಲೆ ಆಗವೆ?
ಇವು ಆರೂವರೆ ಲಕ್ಷ ಆಗವೆ ಸರ್ ಇವು.
ಆರೂವರೆ ಲಕ್ಷ.
ಹಾಂ, ಶೋಕಿ ಎತ್ತು.
ಅಂದರೆ ಇವು ಶೋಕಿ ಎತ್ತುಗಳು, ತುಂಬ ಸೈಜವೆ.
ಹಾಂ,
ಅಣ್ಣ, ಇದು ನೀವು ಕೂಟ ಮಾಡಿರೋದಾ ಅಥವಾ ನೀವು ತಂದಿರೋದಾ?
ಇಲ್ಲ, ನಾವು ತಂದಿರೋದು ಸರ್, ತಂದಿರೋದು.
ತಂದಿರೋದು, ಕೂಟ ಮಾಡಿರೋದನ್ನ. ಏನು ಮೇವು ಕೊಡ್ತೀರಿ?
ಇವಕ್ಕೆ ರವೆ ಬೂಸ, ಚಕ್ಕೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು ಕೊಡ್ತೀವಿ. ಮತ್ತು ಬೆಳಗ್ಗೆ ಎರಡು ಲೀಟ್ರ್ ಹಾಲು, ಸಂಜೆ ಎರಡು ಲೀಟ್ರ್ ಹಾಲು ಕೊಡ್ತೀವಿ. ಮೊಟ್ಟೆ ಕೊಡ್ತೀವಿ ಒಂದೊಂದು, ಎಲ್ಲ ಕೊಡ್ತೀವಿ ಎಲ್ಲ.
ಇವೆಲ್ಲ ಕೊಡ್ತೀರಾ? ಅಂದರೆ ಹುಲ್ಲಲ್ಲಿ ಏನು ಕೊಡ್ತೀರಾ?
ಹಾಂ, ಹುಲ್ಲು ಮಾಮೂಲಿ ಭತ್ತದ ಹುಲ್ಲು ಅಷ್ಟೇ ಕೊಡೋದು.
ಹುಲ್ಲು
ಹಾಂ, ಭತ್ತದ ಹುಲ್ಲು, ಹಸಿ ಹುಲ್ಲು ಕೊಡಲ್ಲ ಇವಕ್ಕೆ.
ಭತ್ತದ ಹಸಿ ಹುಲ್ಲು ಏನು ಕೊಡಲ್ಲ?
ಹಸಿ ಹುಲ್ಲು ಕೊಟ್ಟರೆ ಬಣ್ಣ ಕೆಟ್ಟೋಗುತ್ತೆ, ಆದ್ದರಿಂದ ಹಸಿ ಹುಲ್ಲು ಕೊಡಲ್ಲ. ಬರೀ ಒಣ ಹುಲ್ಲಲ್ಲೇ ಮೇಂಟೈನ್ ಮಾಡೋದು.
ಹಸಿ ಹುಲ್ಲು ಕೊಟ್ಟರೆ ಬಣ್ಣ ಕೆಡುತ್ತೆ.
ಬಣ್ಣ ಚೇಂಜ್ ಆಗುತ್ತೆ, ಬಣ್ಣ ಬರುತ್ತೆ.
ಸರ್, ಇವು ಇಷ್ಟು ವೈಟ್ ಇದಾವಲ್ಲ, ಇದಕ್ಕೇನು ಕೊಡ್ತೀರಾ ಸ್ಪೆಷಲಾಗಿ?
ಹಾಲು ಕೊಡ್ತೀವಿ ಸರ್.
ಹಾಲು.
ಹಾಲು
ಹಾಲು ಕೊಟ್ಟರೆ ಇದು ವೈಟ್ ಬರುತ್ತೆ,
ಹಾಲು ಕೊಟ್ಟರೆ ವೈಟ್ ಬರುತ್ತೆ, ಮತ್ತು ಬೆಳವಣಿಗೆ ಆಯ್ತದೆ, ಎಲ್ಲ ಐತದೆ, ತುಂಬ ಚೆನ್ನಾಗುತ್ತೆ.
ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇವು ಬೇರೆ ಕಡೆ ಎಲ್ಲಾರು ಕಾಂಪಿಟೇಷನ್ಗೆ ಹಾಕಿದ್ರಾ?
ಬೇರೆ ಕಡೆ ಇವ ಈ ಈ ವರ್ಷ ಇದೇ ಫಸ್ಟು, ಎಲ್ಲೂ ಬೇರೆ ಕಡೆ ಕಾಂಪಿಟೇಷನ್ಗೆ ಹಾಕಿಲ್ಲ, ಎಲ್ಲೂ ಹೋಗಲಿಲ್ಲ.
ಬೇರೆ ಕಡೆ ಎಲ್ಲೂ ಹಾಕಿಲ್ಲ.
ಈ ವರ್ಷ ಇದೇ ಫಸ್ಟ್ ಜಾತ್ರೆ.
ಮಿಕ್ಕದ್ದು ಯಾವ್ಯಾವ ಜಾತ್ರೆ ಮಾಡ್ತೀರಾ ಬೇರೆ?
ನಾವು ಸರ್ ಮುಡುಕ್ತಾರೆ ಮಾಡ್ತೀವಿ, ಶಿರಳ್ಳಿ ಮಾಡ್ತೀವಿ, ಬೇಬಿ ಮಾಡ್ತೀವಿ, ಮೂರು ಜಾತ್ರೆ ಮಾಡ್ತೀವಿ.
ಮೂರು ಜಾತ್ರೆ.
ಹ್ಞೂ,
ಅಂದರೆ ಇಲ್ಲೂ ಕೂಡ ಕಾಂಪಿಟೇಷನ್ಗೆ ಬಂದಿದ್ದೀರಾ ಅಥವಾ ಸೇಲ್ಗೆ?
ಇಲ್ಲಿ ಕಾಂಪಿಟೇಷನ್ಗೆ ಬಂದಿದೆ,
ಕಾಂಪಿಟೇಷನ್ಗೆ ಅಂದರೆ ಸೇಲಿಗೆ ಬಂದರೆ ಕೊಡ್ತೀರಾ?
ಸೇಲಿಗೆ ಬಂದರೂ ಕೊಡ್ತೀವಿ.
ಈ ಪೇರ್ ಬಿಟ್ಟು ಬೇರೆ ಯಾವ ಪೇರ್ ಸಾಕಿದ್ರಾ?
ಈ ಪ್ಲೇಸ್ ಬಿಟ್ಟು ಇನ್ನೆಲ್ಲೂ ಹಾಕಿಲ್ಲ ಇವತ್ತು. ಹಾಂ,
ಅಲ್ಲ, ಈ ಜೊತೆ ಬಿಟ್ಟು ಇನ್ಯಾವ್ದು ಬೇರೆ ಎತ್ತುಗಳು ಸಾಕಿದ್ರ?
ಇದು ನಮ್ಮದು ಐತೆ, ನಮ್ಮ ಕಡೆ ಇದು ನಮ್ಮ ಫ್ರೆಂಡ್ದು ಫ್ರೆಂಡ್ದು
ಹೌದು, ನಿಮ್ಮ ಫ್ರೆಂಡ್ದು. ಬನ್ನಿ ಅಲ್ಲ. ನೋಡಿ ಸ್ನೇಹಿತರೆ, ಇನ್ನೂ ಅಲ್ಲಾಗಿಲ್ಲ. ಇದು ಹದಿನಾಲ್ಕು ತಿಂಗಳು,
ಇವು ಚಕ್ಕೆರೆ ಚಕ್ಕೆರೆ
ಇದು ಹದಿನಾರು ತಿಂಗಳು. ನೋಡ್ಬೋದು ಯಾವ ಸೈಜ್ ಇದ್ದಾವೆ ಅಂತ. ಹಾಗೆ ಇವು ಕಡೆಯಲ್ಲೇ ಎತ್ತು. ಯಾರಾದರೂ ಬೇಕು ಅನ್ನೋರು ಕೆಲಸಕ್ಕೂ ಹೋಗ್ತವೆ, ಶೋಕಿಗೂ ಹೋಗ್ತವೆ.
ಬೇಬಿ ಖಾನ್ ಮಂಜಾನ
ಅಣ್ಣ, ಇವೇನು ವಯಸ್ಸಾಗವೆ?
ಸರ್. ಇವು ನಾಲ್ಕಲ್ಲಿಂದ ಈಗ ಆರಲ್ಲಿ ಕೆಡವೈತೆ, ಈಗ ಆರಲ್ಲಿಗೆ ಬಂದೈತಿ.
ಈಗ ಆರಲ್ಲಿಗೆ.
ಇವು ಎರಡೂ ಆರಲ್ಲಿಗೆ ಬಂದೈತಿ ಇವು
ಏನು ಬೆಲೆ ಆಗವೆ ಇವು?
ಸರ್. ಇವು ಮೂರು ಲಕ್ಷ ಅರವತ್ತು ಸಾವಿರ ಆಗುತ್ತೆ, ಅರವತ್ತು ಸಾವಿರ.
ಮೂರು ಲಕ್ಷದ ಅರವತ್ತು ಸಾವಿರ. ಇವೆಲ್ಲರೂ ಕಾಂಪಿಟೇಷನ್ ಮಾಡಿದ್ದೀರಾ?
ಇವು ಎಲ್ಲೂ ಕಾಂಪಿಟೇಷನ್ ಹೋದ ಸತಿ ಶಿರಳ್ಳಿಲಿ ಮಾಡ್ದೆ ಕಾಂಪಿಟೇಷನ್ನು, ಎಲ್ಲ ಥರನೂ ಮಾಡ್ತಾ ಇದೆ.
ಅಂದರೆ ಎಲ್ಲ ಕಡೆನೂ ಕಾಂಪಿಟೇಷನ್ ಮಾಡಿದ್ದಾವೆ.
ಹಾಂ, ಎರಡಲ್ಲಲ್ಲಿ ಚಾಂಪಿಯನ್ ಆದೋ ಈ ಸತಿ, ಮತ್ತೆ ನಾಲ್ಕಲ್ಗೂ ಆದೋ ಈ ಸತಿ ಆರಲ್ಲೂ ಬಂದೈತೆ. ಈ ಸತಿ ಇದೇ ಫಸ್ಟ್ ಜಾತ್ರೆ ಮಾಡ್ತಾ ಇರೋದು.
ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಇವಕ್ಕೂ ಮಾಮೂಲಿ ಅದೇ ಸರ್, ಸೇಮ್ ಇವು.
ಸೇಮ್ ಮೇವು.
ಇವು ಕಾಲು ಕೊಡಲ್ಲ, ಅವು ಕಾಲು ಕೊಡ್ತೀವಿ ಅಷ್ಟೇ.
ಅಂದರೆ ಅವು ಇನ್ನೂ ಕರುಗಳು ಅಂತ ಹಾಲು ಕೊಡ್ತೀರಾ?
ಹಾಂ, ಹಾಲು ಕೊಡ್ತೀವಿ ಅಷ್ಟೇ. ಇವು ಕಾಲು ಹಾಲು ಗೀಲು ಏನು ಕೊಡಲ್ಲ. ಇವಕ್ಕೆ ಮಾಮೂಲಿ ರವೆ ಬೂಸ ಕೆಲಸ, ಗಾಡಿ ಗೀಡಿ ಎಲ್ಲ ಎಲ್ಲ ಐತೆ.
ಇವು ಕೆಲಸ ಎಲ್ಲ ಮಾಡಿದ್ದೀರಾ?
ಇವು ಚೌಕಿಗೂ ಐತೆ, ಗಾಡಿಗೂ ಐತೆ, ಕೆಲ್ಸಕ್ಕೂ ಐತೆ, ಪ್ರತಿಯೊಂದಕ್ಕೂ ಐತೆ, ಎಲ್ಲ ಮಾಡ್ತೀವಿ
ಎಲ್ಲ ಕೂಡ ಮಾಡ್ತೀರಾ? ಇವು ಇಲ್ಲಿ ಸೇಲಿಗೆ ಬಂದಿರೋದು, ಕಾಂಪಿಟೇಷನ್ಗೆ?
ಸರ್. ಸೇಲ್ಗೂ ಬಂದೈತೆ, ಕಾಂಪಿಟೇಷನ್ ಎರಡಕ್ಕೂ ಐತೆ, ಎರಡು ಮಾಡುತ್ತೆ.
ಎರಡು ಮಾಡ್ತೀರಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಕಾಂಟ್ಯಾಕ್ಟ್ ನಂಬರು ಕರ್ತೆ ನಂಬರ್ ಹೇಳಂಗೆ ಮಂಜಣ್ಣ.
ಇದು double nine one six four eight nine one nine zero.
Double nine one six four eight nine one nine zero.
ಹ್ಞೂ.